ನಮಸ್ಕಾರ ಎಲ್ರಿಗೂ. ಇವತ್ತು ಬೆಳಗಿನ ತಿಂಡಿಗೆ ನಾನು ಬಿಸಿಯಾಗಿ ಅನ್ನಕ್ಕಿಟ್ಟು ಚಿತ್ರಾನ್ನಕ್ಕೆ ತಯಾರಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇವತ್ತು ಬೆಳಗ್ಗೆ ಎಲ್ಲರೂ ಹೊರಗಡೆ ಹೋಗೋ ಆತ್ರದಲ್ಲಿದ್ದರು. ಹಾಗಾಗಿ ಸಿಂಪಲಾಗಿ ಚಿತ್ರಾನ್ನ ಮಾಡಿ ತಿಂಡಿ ಕೆಲಸನ ಪಟ ಪಟ ಅಂತ ಮುಗಿಸ್ದೆ. ಎಲ್ಲರೂ ತಿಂಡಿ ತಿಂದ್ಕೊಂಡು ಅವ್ರವ್ರ ಕೆಲಸದಲ್ಲಿ ಹೊರಗಡೆ ಹೊರಟ್ಬಿಟ್ರು. ನನ್ನ ಮಗಂಗೂ ತಿಂಡಿ ತಿನ್ನಿಸ್ಬಿಟ್ಟು ನಾನು ತಿಂಡಿ ತಿಂದು ಸ್ವಲ್ಪ ಹೊತ್ತು ಅವನ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿದೆ. ಮಧ್ಯದಲ್ಲಿ ಅವನು ಕೂಡ ಮಲ್ಕೊಂಡ್ಬಿಟ್ಟ. ಅವ್ನು ಮಲಗಿದ ಟೈಮ್ನಲ್ಲಿ ನಾಳೆಗೆ ತಿಂಡಿ ಏನಪ್ಪ ಮಾಡೋದು ಅಂತ ಯೋಚನೆಯಲ್ಲಿದ್ದಾಗ ದೋಸೆಗೆ ನೆನೆಸೋಣ ಅಂತ ಐಡಿಯಾ ಹೊಳಿತು. ಹಾಗಾಗಿ ಅಕ್ಕಿ ಕೇರಿ ಎಲ್ಲ ಥರ ಬೇಳೆಗಳನ್ನ ಎಲ್ಲ ಸೇರಿಸ್ಬಿಟ್ಟು ದೋಸೆಗೆ ನೆನೆಸೋದಕ್ಕೆ ಶುರು ಮಾಡಿದೆ. ನಾಳೆ ವಿಡಿಯೋದಲ್ಲಿ ಡೀಟೇಲಾಗಿ ದೋಸೆ ರೆಸಿಪಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಕ್ಕಿ ಬೇಳೆಕಾಳು ಎಲ್ಲ ನೀಟಾಗಿ 2 ಸಲ ತೊಳೆದು ಅದನ್ನ ನೆನೆ ಹಾಕಿ ಇಟ್ಟೆ ಅಷ್ಟೆ. ನನ್ನ ಪಾಪು ಎದ್ದೇ ಆಯಿತು, ಅರ್ಧ ಗಂಟೆನೂ ಮಲಗಲಿಲ್ಲ. ಅಷ್ಟೊತ್ತಿಗಾಗಲೇ ಮಧ್ಯಾಹ್ನ ಆಗ್ತಾಯಿತ್ತು. ನಾನು ನನ್ನ ಮಗ ಇಬ್ಬರೇ ಇದ್ದಿದ್ದರಿಂದ ಅಡುಗೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಆದರೆ ಅವನಿಗೆ ಗೋಧಿ ನುಚ್ಚಿನ ಪಾಯಸ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅದನ್ನೇ ಪ್ರಿಪೇರ್ ಮಾಡೋಣ ಅಂತ ತಯಾರಾದೆ. ಒಂದು ಲೋಟ ಅಳತೆನಲ್ಲಿ ಗೋಧಿ ನುಚ್ಚನ್ನು ತೊಗೊಂಡು 2 ಸಲ ಕ್ಲೀನಾಗಿ ತೊಳೆದು ಅದನ್ನು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ. ಅದೀಗ ಪೂರ್ತಿ ನೆಂದಿದೆ. ಕುಕ್ಕರ್ಗೆ ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಗೋಧಿ ನುಚ್ಚನ್ನ ಬೇಯಕ್ಕಿಟ್ಟೆ. ನನ್ನ ಮಗ ಕೂಡ ನನ್ನನ್ನೇ ಗಮನಿಸ್ತಾ ಇದ್ದ, ನಮ್ಮಮ್ಮ ಏನೋ ಮಾಡ್ತಿದ್ದಾಳಲ್ಲ ನನಗೆ ತಿನ್ನೋದಕ್ಕೆ ಅಂತ. ಹಾಗೆ ಅವನ ಜೊತೆನಲ್ಲಿ ಆಡ್ತಾ ಆಡ್ತಾನೇ ಮಿಕ್ಕಿದ ತಯಾರಿಗಳನ್ನ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಅರ್ಧ ಹೋಳಿನಷ್ಟು ಫ್ರೆಶ್ ತೆಂಗಿನ ತುರಿನ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಅರ್ಧ ಲೋಟ ನೀರು ಆ್ಯಡ್ ಮಾಡಿಬಿಟ್ಟು ಅದನ್ನು ರುಬ್ಕೊಂಬಂದು ಒಂದು ಪಾತ್ರೆಗೆ ಸೋಸ್ಕೊತಾ ಇದ್ದೀನಿ. ಈಗ ಮತ್ತೆ ಅದೇ ಕಾಯಿ ತುರಿನ ಮತ್ತೆ ಅರ್ಧ ಲೋಟ ನೀರು ಸೇರಿಸ್ಬಿಟ್ಟು ಮತ್ತೆ ರುಬ್ಕೊಂಬಂದು ಇನ್ನಷ್ಟು ಕಾಯಿ ಹಾಲಾಗಿದ್ದನ್ನ ಸೇರಿಸ್ಕೊಂಡೆ. ಇದಾದಮೇಲೆ ಬೆಲ್ಲನ ತುರ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಲೋಟ ಗೋಧಿ ನುಚ್ಚಿಗೆ 1.25 ಲೋಟ ಅಷ್ಟು ಬೆಲ್ಲದ ತುರಿನ ತೊಗೊಂಡಿದ್ದೀನಿ. ನಾವೇನಾದ್ರು ಮುಕ್ಕಾಲು ಲೋಟ ಗೋಧಿ ನುಚ್ಚು ತೊಗೊಂಡ್ರೆ ಒಂದು ಲೋಟ ಅಷ್ಟು ಬೆಲ್ಲ ಬೇಕೇ ಬೇಕು. ಈಗ ಒಂದು ಪಾತ್ರೆಗೆ ತುರಿದಿರೋ ಬೆಲ್ಲನ ಸೇರಿಸ್ಕೊಂಡು ಅದು ಪಾಕ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಇದಕ್ಕೊಂದು ಕಾಲು ಲೋಟ ನೀರು ಕೂಡ ಸೇರಿಸ್ಕೊಂಡಿದ್ದೆ. ಬೆಲ್ಲ ಚೆನ್ನಾಗಿ ಪಾಕ ಆಗಿ ಕುದ್ದ ನಂತರ ಅಷ್ಟೇ ಬೇಯಿಸ್ಕೊಂಡಿದ್ದಂಥ ಗೋಧಿ ನುಚ್ಚನ್ನ ಸೇರಿಸ್ಕೊತಾ ಇದ್ದೀನಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಟು ಈಗ ಕಾಯಿ ಹಾಲನ್ನು ಸೇರಿಸ್ಕೊಂಡು ಮತ್ತೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ, ನಾವು ಪಾಯಸ ಮಾಡಬೇಕಾದ್ರೆ ಗೋಧಿ ನುಚ್ಚನ್ನು ಒಂದು ಅರ್ಧ ಗಂಟೆ ಮೊದಲು ನೆನೆಸಿಟ್ಕೊಂಡ್ರೆ ಕ್ರೀಮಿ ಟೆಕ್ಸ್ಚರಲ್ಲಿ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಏಲಕ್ಕಿ ಪುಡಿನ ಸೇರಿಸ್ಕೊಂಡ್ರೆ ನಮ್ಮ ಪಾಯಸ ತಯಾರಾಗ್ತಿದೆ. ಇದನ್ನ ಕುದಿಯೋಕೆ ಅಂತ ಇಟ್ಟಿದ್ದೆ. ಅಷ್ಟರಲ್ಲಿ ನನ್ನ ಪಾಪುನೂ ಬಂದ. ಪಾಯಸ ನೋಡಿ ಸೂಪರ್ ಸೂಪರ್ ಅಂತ ಹೇಳಿ ಪ್ರೀತಿಯಿಂದ ಮುತ್ತು ಕೊಟ್ಟ. ಅಷ್ಟರಲ್ಲಿ ಪಾಯಸ ಕೂಡ ಕುದ್ದು ತಯಾರಾಯಿತು. ಈಗ ಅದನ್ನು ಒಂದು ಬೌಲ್ಗೆ ಸರ್ವ್ ಮಾಡಿ ಅದಕ್ಕೆ 2 ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ದ್ರಾಕ್ಷಿ ಗೋಡಂಬಿ ಒಗ್ಗರಣೆ ಕೂಡ ತುಪ್ಪದಲ್ಲಿ ಸೇರಿಸಿ ಕೊಡ್ಬೋದು, ಆದರೆ ನನಗಷ್ಟು ಟೈಮ್ ಇರಲಿಲ್ಲ. ನನ್ನ ಮಗನಿಗೆ ಜಾಸ್ತಿ ಹಸಿವಾಗೋಗಿತ್ತು. ಹಾಗಾಗಿ ಪಾಯಸಕ್ಕೆ ಬರೀ ತುಪ್ಪನೇ ಹಾಕಿ ಕ್ವಿಕ್ಕಾಗಿ ರೆಡಿ ಮಾಡಿಕೊಟ್ಬಿಟ್ಟೆ. ನೀವು ಟ್ರೈ ಮಾಡುವಾಗ ದ್ರಾಕ್ಷಿ ಗೋಡಂಬಿ ಒಗ್ಗರಣೆನ ತುಪ್ಪದಲ್ಲಿ ಕೊಟ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ಇಷ್ಟ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.